ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ದರ್ಶನ್ ಅಂಡ್ ಡಿ ಗ್ಯಾಂಗ್ನ ರಣರೌದ್ರ ನರ್ತನವನ್ನು ನೀವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದ್ರೆ ವೈದ್ಯರೇ ನಲುಗಿ ಹೋಗಿದ್ದಾರಂತೆ. ಜೊತೆಗೆ ಪ್ಯಾಂಟನ್ನು ಕೂಡ ಬಿಚ್ಚಿ ಕರೆಂಟ್ ಶಾಕ್ ಕೊಟ್ಟಿರೋದು, ಮರ್ಮಾಂಗಕ್ಕೆ ಒದ್ದಿರೋದು, ಈ ಪರಮನೀಚರ ಕೃತ್ಯಗಳನ್ನು ಒಂದೊಂದೇ ಎಳೆ ಎಳೆಯಾಗಿ ಬಯಲಿಗೆ ಎಳೀತಾ ಇರೋದು ಪೊಲೀಸ್ ಅಧಿಕಾರಿಗಳು. ಮನುಷ್ಯತ್ವ ಇಲ್ಲದ ವ್ಯಕ್ತಿಗಳು ಮಾತ್ರ ಈ ರೀತಿಯಾದಂಥ ಕೃತ್ಯವನ್ನು ಎಸಗಲಿಕ್ಕೆ ಸಾಧ್ಯ ಅಂತ ಆ ಥರದ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕಣ್ಣಾರೆ ಕಂಡವರ ರಕ್ತ ಕುದೀತಾ ಇರೋದು. ಹಾಗಾಗಿಯೇ ದರ್ಶನ್ ಅಂಡ್ ಗ್ಯಾಂಗ್ ಏನಿದೆ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ಅವರ ಮರಣ ಶಾಸನವನ್ನು ಪೊಲೀಸರು ಈಗಾಗಲೇ ಬರೆದಾಗಿದೆ ಅಂತ. ಯಾವಾಗ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದ್ರಲ್ಲ, ನನಗೆಲ್ಲ ಗೊತ್ತು, ನಾನು ಬರ್ತೀನಿ, ನನಗೆ ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡಿಲ್ಲ, ನಾನು ಬರೋದಿಲ್ಲ ಅಂತೆಲ್ಲ ಹೇಳಿದಾಗ ಅದೇ ಪೊಲೀಸ್ ಅಧಿಕಾರಿ ನೀನು ಯಾರು, ನಿನ್ನ ಕತೆ ಎಲ್ಲ ನನಗೆ ಗೊತ್ತಿದೆ, ತೋರಿಸ್ಬೇಕಾ ಅಂತ ಹೇಳಿ ಜೇಬಿಗೆ ಗನ್ನಿಗೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಅವ್ರ ಹತ್ರ ಎಷ್ಟು ಪ್ರೂಫ್ ಇರ್ಬೋದು ನೀವೇ ಅಂದಾಜು ಮಾಡಿ. ಸದ್ಯ ಈಗ ದರ್ಶನ್ ರವರ ಪರನೋ ವಿರೋಧವಾಗೋ ಸುದೀಪ್ ಅವರು ಏನು ಮಾತನಾಡ್ತಾರೆ ಅನ್ನೋ ಕುತೂಹಲವಿತ್ತು. ಸುದೀಪ್ ರವರು ಏನು ರಿಯಾಕ್ಷನ್ ಕೊಡ್ಬೋದು ಅನ್ನೋ ಒಂದು ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿತ್ತು. ಯಾಕೆಂದರೆ ಆರಂಭದಲ್ಲಿ ಇವರಿಬ್ಬರು the best friend ಆಗಿದ್ದರು. ಚಿತ್ರರಂಗದಲ್ಲಿ ಇವರಿಬ್ಬರ ಫೋಟೋಗಳನ್ನು ಆರಾಧಿಸುವ ಅಭಿಮಾನಿಗಳು ಇಂದಿಗೂ ಕೂಡ ಇದ್ದಾರೆ. ಇವರಿಬ್ಬರ ಗೆಳೆತನವನ್ನು ತೆರೆಯ ಮೇಲೆ ಜೊತೆಗೆ ತೆರೆ ಮರೆಯಲ್ಲೂ ಕೂಡ ಕಂಡವರಿದ್ದಾರೆ. ಹಾಗಾಗಿ ದರ್ಶನ್ ಅವರು ಎಸಗಿರೋ ಕೃತ್ಯದ ಬಗ್ಗೆ ಕಿಚ್ಚ ಸುದೀಪ್ ರವರು ಏನು ಮಾತನಾಡ್ತಾರೆ, ತುಂಬ ಮೆಚ್ಯೂರ್ಡಾಗೆ ಮಾತನಾಡಬಹುದು ಅಥವಾ ಅವರ ವಿರೋಧವಾಗೂ ಕೂಡ ಮಾತನಾಡಬಹುದು ಅನ್ನೋ ಅಭಿಪ್ರಾಯ ಸಾಮಾಜಿಕ ವಲಯದಲ್ಲಿತ್ತು. ಈಗ ಕಿಚ್ಚ ಸುದೀಪ್ ರವರು ದರ್ಶನ್ ರವರ ಕೊಲೆಯ ಪ್ರಕರಣದಲ್ಲಿ ಮೌನವನ್ನು ಮುರಿದಿದ್ದಾರೆ. ಜೊತೆಗೆ ಏನೆಲ್ಲ ಆಗ್ತಿದೆ, ಈ ಬೆಳವಣಿಗೆ ಏನು, ಯಾರಿಗೆ ನ್ಯಾಯ ಸಿಗಬೇಕು, ದರ್ಶನ್ ರವರು ಸೇಫ್ ಆಗಬೇಕಾ ಆಗಬಾರ್ದಾ ಅನ್ನೋದರ ಕುರಿತಾಗಿ ಕಂಪ್ಲೀಟಾಗಿ ಸುದೀಪ್ ರವರು ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಅವರು ದರ್ಶನ್ ಪರ ಬ್ಯಾಟ್ ಬೀಸಿದ್ರ ಅಥವಾ ಕೊಲೆ ಆಗಿರ್ತಕ್ಕಂಥ ರೇಣುಕಾ ಸ್ವಾಮಿಯವರ ಪರ ಬ್ಯಾಟ್ ಬೀಸಿದ್ರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಅವರ ಪ್ರತಿ ಮಾತಿನಲ್ಲೂ ಕೂಡ ಮಾರ್ಮಿಕವಾಗಿ ಪರೋಕ್ಷವಾಗಿ ತಿವಿತಾ ಇದ್ರು ಒಬ್ಬ ವ್ಯಕ್ತಿಗೆ, ಅದು ಮಾತ್ರ ಕಾಣ್ತಾ ಇತ್ತು. ಅವ್ರು ಏನು ಹೇಳಿದ್ರು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳೋದಷ್ಟೇ ನನ್ನ ಕೆಲಸ. ಇದೇ ದರ್ಶನ್ ಕೊಲೆ ಪ್ರಕರಣದಲ್ಲಿ ಕಿಚ್ಚ ಸುದೀಪ್ ಫಸ್ಟ್ ರಿಯಾಕ್ಷನ್ ಇದು. ನೀವೆಲ್ಲ ಏನು ತೋರಿಸ್ತಾ ಇದ್ದೀರೋ ಅಷ್ಟು ಮಾತ್ರ ನನಗೆ ಗೊತ್ತು. ನೀವು ಕೂಡ ಮಾಧ್ಯಮದವರು ಕೂಡ ಪ್ರತಿನಿತ್ಯ ತೋರಿಸ್ತಾ ಇದ್ದೀರಾ. ಜೊತೆಗೆ ಈ ಹಿಂದೆಯೇ ಸುದೀಪ್ ರವರು ಗುರುತಿಸ್ಕೊಂಡಿರೋದು ಹೆಚ್ಚಾಗಿ BJPಯಲ್ಲಿ. ಇದೇ ಬಸವರಾಜ ಬೊಮ್ಮಾಯಿ ಅವರಿಗೆ ಮಾಮ ಮಾಮ ಅಂತ ಹೇಳ್ತಾ ಇದ್ರು, ಅದೆಲ್ಲ ನಿಮಗೆ ಗೊತ್ತು. ಹಾಗೆಯೇ ಈಗ ಸದ್ಯ ಸಿದ್ದರಾಮಯ್ಯನವರು ಈ ಕೇಸ್ನಲ್ಲಿ ಯಾವುದೇ ರೀತಿಯಾದಂಥ ನಿಷ್ಪಕ್ಷಪಾತ ತನಿಖೆ ಮಾತ್ರ ಆಗಬೇಕು ಅಂತ ಹೇಳಿದ್ದಾರೆ. ಅದನ್ನು ಕೂಡ ಇದನ್ನು ಇಲ್ಲಿ ಎತ್ಕೊಂಡ್ರು ಸುದೀಪ್ ಅವರು. ಅದನ್ನು ಕೂಡ ಕಾಂಗ್ರೆಸ್ ಪಕ್ಷದ ಒಂದು ದಿಟ್ಟ ನಡೆಯ ಬಗ್ಗೆ ಹೇಳಿದ್ದು ವಿಶೇಷವಾಗಿತ್ತು. ನೀವೆಲ್ಲ ಮಾಧ್ಯಮದವರು, ಪೊಲೀಸ್ ಸಿಬ್ಬಂದಿಗಳ ಪ್ರಯತ್ನದಿಂದ ಸತ್ಯಾಂಶಗಳು ಬೆಳಕಿಗೆ ಬರ್ತಾ ಇದೆ, ನೀವೆಲ್ಲರೂ ಕೂಡ ಏನು ತೋರಿಸ್ತಾ ಇದ್ದಿರಲ್ಲ ಅದಷ್ಟೇ ನನಗೆ ಗೊತ್ತು ಅಂತ ಸುದೀಪ್ ರವರು ಹೇಳಿದ್ರು.
ಜೊತೆಗೆ CM Siddaramaiah ಅವರು ಹಠ ಹಿಡಿದು ಕುಳಿತಿದ್ದಾರಂತೆ, ಅದೆಲ್ಲ ನೀವೇ ತೋರಿಸ್ತಾ ಇದ್ದೀರಾ. ಅವರೇ ಹಠ ಹಿಡಿದು ಕುಳಿತಿದ್ದಾರೆ ಅಂದಮೇಲೆ ಈ ಕೇಸ್ನ ಎಫೆಕ್ಟ್ ಎಷ್ಟಿದೆ ಅನ್ನೋದು ಗೊತ್ತಾಗ್ತಿದೆ ಅಂತ ಹೇಳಿದ್ರು. ಜೊತೆಗೆ ಹಾಗಾದ್ರೆ ದರ್ಶನ್ ಬಗ್ಗೆ ಏನು ಹೇಳಿದ್ರು ಬೇಕಲ್ವಾ? ಆ ಕುಟುಂಬದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಬಾಳಿ ಬದುಕಬೇಕಿದ್ದಂಥ ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಬೇಕು. ಆಗ ಮಾತ್ರ ನ್ಯಾಯ ಇರ್ತಕ್ಕಂಥ ಆ ನ್ಯಾಯಾಂಗದ ಮೇಲೆ ನಂಬಿಕೆ ಹುಟ್ಟುತ್ತೆ. ಅದಕ್ಕೋಸ್ಕರವೇ ಈ ಒಂದು ಕೇಸ್ ತುಂಬ ಸ್ಟ್ರಾಂಗಾಗಿ ಇನ್ವೆಸ್ಟಿಗೇಷನ್ ಆಗ್ತಾಯಿದೆ. ನಾನು ಮಧ್ಯೆ ಮಾತನಾಡಿದ್ರೆ ಬೇರೆ ಏನೋ ತಿರುವು ಹಾಕ್ಕೊಳ್ಬೋದು ಕೇಸ್, ಅಥವಾ ಇದೆಲ್ಲ ಮಾತುಕತೆಗಳು ಮತ್ತೆ ಟ್ವಿಸ್ಟ್ ಆಗ್ಬೋದು ಅನ್ನೋ ರೀತಿಯಾಗಿ ಪರೋಕ್ಷವಾಗಿ ಮಾತನಾಡ್ತಾಯಿದ್ರು. ದರ್ಶನ್ ರವರ ಬ್ಯಾನ್ ವಿಚಾರಕ್ಕೂ ಕೂಡ ಕಿಚ್ಚ ಸುದೀಪ್ ರವರು ತಮ್ಮದೇ ಆದಂಥ ನಿಲುವನ್ನು ಸ್ಪಷ್ಟಪಡಿಸಿದರು. ಜೊತೆಗೆ ನಾವ್ಯಾರು ಕೂಡ ಕಾನೂನಲ್ಲ ಇಲ್ಲಿ ನಾನು ಮಾತನಾಡಲಿಕ್ಕೆ, ಈ ಕೇಸಿಂದ ಹೊರ ಬಂದರೆ ಬ್ಯಾನ್ ಅನ್ನೋದು ಇರೋದೇ ಇಲ್ಲ. ಹಾಗಾದರೆ ದರ್ಶನ್ ರವ್ರನ್ನ ಬ್ಯಾನ್ ಮಾಡಬೇಕಾ ಬ್ಯಾನ್ ಮಾಡಬೇಡವಾ ಅಂತ, ಈ ಕೇಸ್ನಿಂದ ಅವರು ಹೊರಗೆ ಬಂದುಬಿಟ್ರೆ ಇಲ್ಲಿ ಬ್ಯಾನ್ ಅನ್ನೋ ಪದವೇ ಬರೋದಿಲ್ಲ. ಅಂದರೆ ಅದರ ಅರ್ಥ ಅವ್ರು ಏನಾದರೂ ಈ ಕೇಸ್ನಿಂದ ಪಾರಾಗಿ ಬಂದರೆ ಈ ಬ್ಯಾನ್ ಅನ್ನೋ ಅಂಶಗಳೇ ಇರೋದಿಲ್ಲ. ಹಾಗಾಗಿ ಆ ಮುಂಚೆ ನಾನು ಬ್ಯಾನ್ ಅನ್ನೋದನ್ನ ಮಾತನಾಡೋದಕ್ಕಾಗೋದಿಲ್ಲ. ಬ್ಯಾನ್ ಅನ್ನೋದಕ್ಕಿಂತ ಇಲ್ಲಿ ಜಸ್ಟಿಸ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಸುದೀಪ್ ರವರು ಮತ್ತೊಮ್ಮೆ ಹೇಳಿದ್ರು. ಜೊತೆಗೆ ಚೇಂಬರ್ ಇರೋದು, ನಿರ್ಮಾಪಕರು ಇರೋದು, ಕಲಾವಿದರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ವಿಷಯವನ್ನು ಮನದಟ್ಟು ಮಾಡಿಕೊಳ್ಳೋದ್ರ ಜೊತೆಗೆ ಇಲ್ಲಿ ಬ್ಯಾನ್ ಅನ್ನೋ ಪದವನ್ನು ಕಟ್ಟಲೇಬೇಡಿ, ಪೊಲೀಸ್ ಸಿಬ್ಬಂದಿಗಳು ಕೂಡ ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಜೊತೆಗೆ ಜಗ್ಗೇಶ್ ಅವರು ಮೊನ್ನೆ ಪಾಪ ಪುಣ್ಯಗಳ ಬಗ್ಗೆ ಒಂದು ಮಾತನ್ನು ಟ್ವೀಟ್ ಮಾಡಿ ಹಾಕಿದ್ರು. ಯಾಕೆಂದರೆ ಜಗ್ಗೇಶ್ ಅವ್ರಿಗೂ ದರ್ಶನ್ ಅವ್ರಿಗೂ ಒಂದಿಷ್ಟು ಮನಸ್ತಾಪಗಳಿದೆ, ಮುನಿಸಿದೆ ಅನ್ನೋದು ಎಲ್ರಿಗೂ ಗೊತ್ತು. ಜಗ್ಗೇಶ್ ಹಾಕಿದ್ದು ಪರೋಕ್ಷವಾಗಿ ದರ್ಶನ್ ರವರ ಈ ಕೊಲೆಯ ಕೇಸ್ ಬಗ್ಗೆ ಅವ್ರು ಮಾಡಿದ ಪಾಪಕ್ಕೆ ಅವರಿಗೆ ತಕ್ಕ ಪ್ರಾಯಶ್ಚಿತ್ತವಾಗೇ ಆಗುತ್ತೆ ಅನ್ನೋ ವಿಷಯಗಳನ್ನು ಉಲ್ಲೇಖವಾಗಿ ಪರೋಕ್ಷವಾಗಿ ದರ್ಶನ್ ರವ್ರಿಗೆ ತೆಗೆದಿದ್ರು. ಅದನ್ನು ಕೂಡ ಕೇಳಿದ್ರು ಜಗ್ಗೇಶ್ ಬಗ್ಗೆ ಮಾಧ್ಯಮಗಳು. ಅದಕ್ಕೋಸ್ಕರವಾಗಿ ಇದೇ ಸುದೀಪ್ ರವರು ಕೂಡ ಜಗ್ಗೇಶ್ ನಮ್ಮ ಸಹೋದರ, ಈ ವಿಚಾರಕ್ಕೆ ಚಿತ್ರೋದ್ಯಮವನ್ನು ನಡುವೆ ತರಬೇಡಿ, ಜೊತೆಗೆ ಈ ವಿಷಯದಲ್ಲಿ ಎಲ್ಲರನ್ನೂ ಸಿಕ್ಸಾಕೋ ಕೆಲಸ ಬೇಡ, ಯಾವತ್ತೂ ಈ ಥರ ಆಗೋದು ಬೇಡ ಅಂತ. ಆಮೇಲೆ ದರ್ಶನ್ ರಿಲೇಷನ್ಶಿಪ್ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿದಾಗ, ದರ್ಶನ್ ರಿಲೇಷನ್ಶಿಪ್ ಅಂತ ಅಲ್ಲ, ಎಷ್ಟೋ ವರ್ಷಗಳ ಇತಿಹಾಸ ಚಿತ್ರರಂಗಕ್ಕಿದೆ. ನನ್ನ ಕಣ್ಣು ಮುಂದೆ ಆ ಫ್ಯಾಮಿಲಿ ಮಾತ್ರ ಬರ್ತಾ ಇದೆ. ಯಾವ ಫ್ಯಾಮಿಲಿ? ದರ್ಶನ್ ಫ್ಯಾಮಿಲಿ ಅಲ್ಲ, ಇದೇ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ನನ್ನ ಕಣ್ಣು ಮುಂದೆ ಬರ್ತಾ ಇರೋದು. ಅವರ ಪರವಾಗಿ ನಾನು ಮಾತನಾಡ್ತಾ ಇದ್ದೀನಿ, ಇವ್ರ ಪರ ಮಾತನಾಡೋದಿಲ್ಲ ಅಂತ. ದರ್ಶನ್ ಪರವಾಗಿ ನಾನು ಯಾವತ್ತೂ ಕೂಡ ಮಾತನಾಡೋದಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಮಾರ್ಮಿಕವಾಗಿ ತಿವಿದ್ರು. ನಾನು ಯೋಚನೆ ಮಾಡೋದು ಆ ಕುಟುಂಬದ ಬಗ್ಗೆ. ರೇಣುಕಾ ಸ್ವಾಮಿಯವರ ಪತ್ನಿ ಇದ್ದಾರಲ್ಲ, ಆ ಸಹನಾಗೆ ನ್ಯಾಯ ಸಿಗಬೇಕು. ಪ್ರತಿಯೊಂದು ವಿಚಾರಗಳು ನನಗೇನು ಗೊತ್ತಿಲ್ಲ, ಆದರೆ ಎಲ್ಲದನ್ನೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲರ ಹೃದಯಗಳು ನೊಂದಿದ್ದಾವೆ. ಎಲ್ಲಿ ಏನು ಸರಿ ಏನು ತಪ್ಪು ಅಂತ ನಾನೀಗ ಜಡ್ಜ್ ಮಾಡೋ ಪರಿಸ್ಥಿತಿ ಇಲ್ಲ. ಯಾಕೋ ನನಗೆ ಯಾವುದೂ ಕೂಡ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸರಿ ಕಾಣ್ತಿಲ್ಲ. ಚಿತ್ರರಂಗಕ್ಕೂ ಎಲ್ಲದೂ ಕೂಡ ಈಗ ಆಗ್ತಿರೋ ಬೆಳವಣಿಗೆಗೂ ಕೂಡ ಸರಿ ಕಾಣ್ತಿಲ್ಲ.
ಹಾಗಾಗಿ ಚಿತ್ರರಂಗಕ್ಕೂ ಒಂದು ಕ್ಲೀನ್ ಚಿಟ್ ಸಿಗಬೇಕಾಗಿದೆ ಈ ವಿಷಯದಿಂದ. ಈ ದರ್ಶನ್ ರವರ ವಿಚಾರದಿಂದ ಚಿತ್ರರಂಗದಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳು ಆಗಬೇಕಾಗಿದೆ ಅಂದರು. ಜೊತೆಗೆ ಒಬ್ಬ ಪತ್ರಕರ್ತರು ಕೂಡ ಕೇಳಿದ್ರು ಒಂದು ಪ್ರಶ್ನೆನ, ಇದು ನೀವು ಚಿತ್ರರಂಗದಲ್ಲಿ ಬಹಳಷ್ಟು ಗುರುತಿಸ್ಕೊಂಡಿದ್ದೀರಾ, ಹೆಚ್ಚಾಗಿ ನಿಮಗೆ ಚಿತ್ರದುರ್ಗದಲ್ಲಿ ಅಭಿಮಾನಿಗಳು ಹೆಚ್ಚಿದ್ದಾರೆ, ರೇಣುಕಾಸ್ವಾಮಿಯವರು ಕೂಡ ಚಿತ್ರದುರ್ಗದವರು, ಹಾಗಾಗಿ ಏನು ರಿಯಾಕ್ಟ್ ಮಾಡ್ತೀರಾ ಅಂತ. ಅದಕ್ಕೆ ಖಡಕ್ ರಿಯಾಕ್ಷನ್ ಕೂಡ ಸುದೀಪ್ ರವರು ಕೊಟ್ಟರು. ಇಲ್ಲಿ ಚಿತ್ರದುರ್ಗ ನನಗೆ ಅಲ್ಲಿ ಪ್ರೀತಿ ಜಾಸ್ತಿ ಇದೆ, ನನ್ನ ಹುಟ್ಟೂರು ಶಿವಮೊಗ್ಗ ಜಾಸ್ತಿ ಪ್ರೀತಿ ಇದೆ, ಹಾಗೆ ಬರೋದಿಲ್ಲ, ನಾನು ತುಳುನಾಡಾದರೂ ಒಂದೇ, ಮಂಗಳೂರಾದರೂ ಒಂದೇ, ಇತ್ತ ಶಿವಮೊಗ್ಗ ಆದರೂ ಒಂದೇ, ಚಿತ್ರದುರ್ಗ ಆದರೂ ಒಂದೇ. ಅಲ್ಲೊಂದು ಜೀವ ಹೋಗಿದೆ, ಆ ಜೀವಕ್ಕೆ ನ್ಯಾಯ ಸಿಗಬೇಕು. ಅಲ್ಲಿ ಆ ಒಂದು ಹೆಣ್ಣು ಮಗಳಿಗೆ ಅನ್ಯಾಯವಾಗಿದೆಯಲ್ಲ, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಮಾತ್ರ. ನಾನು ಮೊದಲು ಕನ್ನಡಿಗ, ಚಿತ್ರದುರ್ಗದವನು, ಅಲ್ಲಿಯವನು ಇಲ್ಲಿಯವನು ಅಲ್ಲ, ಮೊದಲು ನಾನು ಕನ್ನಡಿಗನಾಗಿ ಮಾತನಾಡ್ತಾ ಇದ್ದೀನಿ ಅನ್ನೋದು ಕೂಡ ಸ್ಪಷ್ಟವಾಗಿ ತಿಳಿಸಿದರು. ಹಾಗಾಗಿ ದರ್ಶನ್ ಅವರ ವಿಚಾರದಲ್ಲಿ ಸುದೀಪ್ ರವರಿಗಿದ್ದಂಥ ನಿಲುವು ಎಲ್ಲದೂ ಕೂಡ ಗೊತ್ತಾಯಿತು. ಅವರು ನಿಂತಿರೋದು is a stand with ಏನು ಅಂದರೆ ರೇಣುಕಾಸ್ವಾಮಿ ಅವರ ಕುಟುಂಬದ ಪರವಾಗಿ, ಯಾರಿಗೆ ಅನ್ಯಾಯ ಆಗಿದೆಯೋ ಅವರಿಗೆ ನ್ಯಾಯ ಸಿಗಬೇಕು. ಜೊತೆಗೆ ಇಲ್ಲಿ ಯಾರು ತಪ್ಪಿತಸ್ಥರಿದ್ದಾರಲ್ಲ, ನೇರವಾಗಿ ಹೇಳಿದ್ರೆ ದರ್ಶನ್ ಇರ್ಬೋದು ಅಥವಾ ಜೊತೆಗಿರ್ತಕ್ಕಂಥ ಆರೋಪಿಗಳು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಖಂಡಿತ ಆಗಬೇಕು ಅಂತ. ಇತ್ತೀಚೆಗೆ ಬೇರೆ ಬೇರೆ ರೀತಿಯಾದಂಥ ಮಾತುಗಳೆಲ್ಲ ಬರ್ತಿದೆ ಬಿಡಿ. ದರ್ಶನ್ ಅಭಿಮಾನಿಗಳ ಸಂಘದ ಬಗ್ಗೆ ದೊಡ್ಡ ದೊಡ್ಡ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ಇನ್ನೂ ಪರಾಮರ್ಶೆ ಮಾಡಿ ನೋಡಬೇಕು. ಯಾಕೆಂದರೆ ಇತ್ತೀಚಿನ ನಟರುಗಳು ತಮ್ಮದೇ ಆದಂಥ ಬ್ರ್ಯಾಂಡನ್ನು ದುಡ್ಡು ಕೊಟ್ಟು ಸೃಷ್ಟಿಸಿಕೊಳ್ಳಬೇಕಾದ ಅನಿವಾರ್ಯತೆ ಇದೆಯಾ, ಅದನ್ನೇ ಎಲ್ಲರೂ ಕೂಡ ಆಲೋಚನೆ ಮಾಡಬೇಕಾದ ಪರಿಸ್ಥಿತಿ ಇದೆ. ಯಾಕೆಂದರೆ ಒಂದು ಬರ್ಡೇ ಮಾಡಿಕೊಂಡ್ರು ಅಭಿಮಾನಿಗಳನ್ನು ಸೇರಿಸಲಿಕ್ಕೆ ಅಭಿಮಾನಿಗಳ ಸಂಘಕ್ಕೆ ದುಡ್ಡು ಕಳಿಸ್ತಾ ಇದ್ದಾರಾ, ಅಥವಾ ಒಂದು ಟ್ಯಾಟು ಹಾಕ್ಕೊಂಡ್ರೆ ಅವ್ರಿಗೆ ದುಡ್ಡು ಕಳಿಸ್ತಿದ್ದಾರಾ, ಅಥವಾ ಅಚ್ಚೆ ಹಾಕಿಸ್ಕೊಂಡ್ರೆ ಜೊತೆಗೆ ಮನೆಗಳ ಮುಂದೆ ಅವರ ನೆಚ್ಚಿನ ನಟರ ಫೋಟೋಸ್ಗಳನ್ನು ಅಥವಾ ಆಟೋ ಹಿಂದೆ ಅವರ ಫೋಟೋಸ್ಗಳನ್ನು, ಜೊತೆಗೆ ಬೈಕ್ ಹಿಂದೆ ಅವರ ಹೆಸರುಗಳನ್ನ ಹಾಕಿಸ್ಕೊಂಡ್ರೆ ಒಂದಿಷ್ಟು ದುಡ್ಡು ಕೊಡುವವರು ಇದ್ದಾರಾ ಅನ್ನೋದು ಕೇಳಿ ಬರ್ತಾ ಇರೋದು. ಈ ದರ್ಶನ್ ಅಭಿಮಾನಿಗಳ ಸಂಘದಲ್ಲಿ ಆ ರೀತಿಯಾಗಿ ದುಡ್ಡು ಹರಿದಾಡ್ತಿತ್ತು ಅನ್ನೋ ಆರೋಪ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ನಾವು ಆಮೇಲೆ ಚರ್ಚೆ ಮಾಡಬೇಕು. ಬಟ್ ಆದರೆ ಈ ಕೃತ್ಯವನ್ನು ಎಸಗಿರುವುದರ ವಿರುದ್ಧ ಮೊದಲ ಬಾರಿಗೆ ಚಿತ್ರರಂಗದ ಒಬ್ಬ ಹಿರಿಯ ನಟ, ಹಿರಿಯ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಸ್ಟಾರ್ ನಟ ಮಾತನಾಡಿರೋದು ಸುದೀಪ್ ರವರು ಮುಕ್ತವಾಗಿ ಓಪನ್ ಅಪ್ ಆಗಿ ಮಾತನಾಡಿದ್ದು ಏನಾಗಬೇಕು ಅಂತ. ಇಲ್ಲಿ ಮನುಷ್ಯತ್ವ ಗೆಲ್ಲಬೇಕು, ಮನುಷ್ಯತ್ವವನ್ನು ಮರೆತು ಕ್ರೂರಿಗಳಂತೆ ವರ್ತಿಸಿದ್ರಲ್ಲ ಈ ಪರಮ ಪಾಪಿಗಳು, ಪರಮ ನೀಚರು, ಯಾರು ಆತನನ್ನು ಕೊಂದಿದ್ರಲ್ಲ, ಯಾರೆಲ್ಲ ಪಾಲ್ಗೊಂಡಿದ್ರಲ್ಲ, ಆ ಕ್ರೌರ್ಯದ ವಿರುದ್ಧ ಕಾನೂನಿಗೆ ಜಯ ಆಗಬೇಕು ಅನ್ನೋದಷ್ಟೇ. ಆರಂಭದಲ್ಲಿ ನಾನು ಹೇಳಿದ್ನಲ್ಲ, ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಆ ವ್ಯಕ್ತಿ ಯಾವ ರೀತಿಯಾದಂಥ ಪೊಲೀಸ್ ಅಧಿಕಾರಿ ದಿಟ್ಟತನದ ಧೈರ್ಯವಾಗಿ ಮುನ್ನುಗ್ಗಿ ಖಡಕ್ ರಿಯಾಕ್ಷನನ್ನು ಕೊಟ್ಟಿದ್ರು ಅಂತ. ಜಿಮ್ನಲ್ಲಿದ್ದಂಥ ದರ್ಶನ್ಗೆ ಹೇಳಿದ್ದು ಒಂದೇ ಮಾತು, ನೀನು ಯಾರು, ನಿನ್ನ ಕತೆ ಎಲ್ಲ ಗೊತ್ತು ನನಗೆ, ಸೈಲೆಂಟಾಗಿ ಜೀಪತ್ತು ಅಂತ. ಈ ಥರದ ಅಧಿಕಾರಿಗಳು ಬಂದಾಗೆ ತಪ್ಪು ಯಾರೇ ಮಾಡಿದ್ರು ಮುಕ್ತವಾಗಿ ತನಿಖೆ ಆಗುತ್ತೆ, ನ್ಯಾಯ ಸಿಗುತ್ತೆ ಅನ್ನೋದು. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.